ಹೋರಾಟಗಾರಕ್ಕೆ ಜಾಸ್ತಿ ಗಲಾಟೆ ಇದ್ದೇನೆ ಓಕೆ ಇವತ್ತು ನಮ್ಮ ರಾಜ್ಯದ ಎಲೆಕ್ಷನ್ ಕಮಿಷನರ್ನ ಭೇಟಿ ಮಾಡಲಿಕ್ಕೆ ನಾನು ರಾಮಲಿಂಗಾರೆಡ್ಡಿ ಅವರು ದಿನೇಶ್ ಅವರು ಯಜವಾನ್ ಅವರು ಶ್ರೀನಿವಾಸ್ ಅವರು ಸುರೇಶ್ ಅವರು ನಾವೆಲ್ಲ ಬಂದು ಭೇಟಿ ಮಾಡಿದ್ದೇವೆ ಒಂದು ಡೆಲಿಗೇಷನ್ ಹಿಂದೆ ಸ್ಟೇಟ್ ಎಲೆಕ್ಷನ್ ಕಮಿಷನ್ ವೋಟರ್ ಲಿಸ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ ಹಿಂದೆ ನಮ್ಮ ಎಲೆಕ್ಷನ್ ಕಮಿಷನ್ ಏನು ವೋಟರ್ ಲಿಸ್ಟ್ ಕೊಟ್ಟಿತ್ತು ಆ ಬೇಸು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಲ್ಲೇನಾಗಿದೆ ಒಂದೇ ಮನೆಯಲ್ಲಿ ಎರಡೆರಡು ಓಟ್ನ ಬೇರೆ ಕಡೆ ಬೂತ್ಗೆ ಹಾಕಿದ್ದಾರೆ ಒಂದು ಓಟ್ನ ಬೇರೆ ಬೂತ್ಗೆ ಹಾಕ್ತಾ ಇದ್ದಾರೆ ಈ ರೀತಿಯೆಲ್ಲ ಆಗಿದೆ ಸೊ ಮ್ಯಾಪಿಂಗ್ ಸರಿಯಾಗಿ ಆಗ್ತಾ ಇಲ್ಲ ಸೊ ಅದಕ್ಕೆ ನಮ್ಮ ಬಿ ಎಲ್ ಎಗೆ ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರಲಿ ಬಿ ಎಲ್ ಎಗಳನ್ನ ಕಂಪಲ್ಸರಿ ಕರ್ಕೊಂಡು ಅವರು ಹೋಗಬೇಕು ಸ್ಟ್ರೀಟು ಮ್ಯಾಪಿಂಗ್ ಆಗಬೇಕು ಮನೆನೂ ಮ್ಯಾಪಿಂಗ್ ಆಗಬೇಕು ಓಟು ಮ್ಯಾಪಿಂಗ್ ಆಗಬೇಕು ಆ ದೃಷ್ಟಿಯಿಂದ ತಾವು ಏನು ಹಿಂದೆ ಲ್ಯಾಬ್ಸ್ ಆಗಿತ್ತು ಕೆಲವು ಕ್ಷೇತ್ರಗಳಲ್ಲಿ ಕೆಲವು ಬೂತ್ಗಳಲ್ಲಿ ಅದೆಲ್ಲ ಸರಿ ಆಗಬೇಕು ಇದನ್ನ ನೀವು ನ್ಯಾಯಬದ್ಧವಾಗಿ ಏನು ಕಾನೂನು ಚೌಕಟ್ಟಿನಲ್ಲಿ ಮಾಡಿದ್ದಾರೆ ಯಾವುದೇ ಪೊಲಿಟಿಕಲ್ ಪಾರ್ಟಿಯವರು ಇರಲಿ ಅವ್ರನ್ನೂ ಇನ್ವಾಲ್ವ್ ಮಾಡ್ಕೊಳ್ಳಿ ಎಲ್ಲರನ್ನೂ ಮಾಡಿಕೊಂಡು ನ್ಯಾಯಬದ್ಧವಾದದನ್ನ ವೋಟರ್ ಲಿಸ್ಟ್ ಯಾಕೆಂದ್ರೆ ಈ ಎಸ್ ಐ ಆರ್ ಮಾಡ್ತಾ ಇರೋದ್ರಿಂದ ನಾವು ಜಾಗೃತಿರೂ ಆಗಬೇಕು ನಾನು ಎಲ್ಲ ಬಿ ಎಲ್ ಎಗಳಿಗೆ ಎಲ್ಲ ಪೊಲಿಟಿಕಲ್ ಲೀಡರ್ಸ್ಗೂ ನಾನು ಹೇಳ್ತಾ ಇದ್ದೀನಿ ಕೆಲವರೆಲ್ಲ ಬಹಳ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಎಸ್ ಐ ಮಾಡಂಥ ಸಂದರ್ಭದಲ್ಲಿ ಹಿಂದೆ ಎಲ್ಲ ಯಾರೋ ಫಾರಮ್ ಸೆವೆನ್ ಕೊಟ್ಬಿಟ್ಟು ಡಿಲೀಟ್ ಮಾಡಿಸೋದು ಆ ಕೆಲಸ ಕೂಡ ಎಲ್ಲ ನಡೆದಿದೆ ಅದೆಲ್ಲ ಕ್ಲೀನ್ ಆಗಿ ರೆಕ್ಟಿಫೈ ಆಗಬೇಕು ಬೆಂಗಳೂರು ನಗರದಲ್ಲಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡ್ತಾ ಇದ್ದೀವಿ ತಾಲೂಕು ಪಂಚಾಯತ್ ಎಲೆಕ್ಷನ್ ಮಾಡ್ತಾ ಇದ್ದೀವಿ ಹೀಗೆ ಇದನ್ನ ಪರಿಶುದ್ಧವಾದಂಥ ವೋಟರ್ ಲಿಸ್ಟ್ನ ನಮ್ಮ ರಾಜ್ಯದಲ್ಲಿ ನೀವು ಮಾಡಬೇಕು ನಾಳೆ ಬೆಳಗ್ಗೆ ಡಿಸ್ಕ್ರಿಮೆನ್ಸಿ ಆಯಿತು ಅಂತಂದ್ರೆ ನಿಮಗೂ ಕೆಟ್ಟ ಹೆಸರು ಸರ್ಕಾರಕ್ಕೂ ಕೆಟ್ಟ ಹೆಸರು ಎಲೆಕ್ಷನ್ ಕಮಿಷನ್ ಕೆಲಸ ಅಂತ ಹೇಳಿ ನಾವು ಬಂದು ಅವ್ರಿಗೆ ನಮ್ದೇನು ಒಂದು ಕೆಲವು ಅನೇಕ ಲೋಪ ದೋಷಗಳು ನಾವು ಕಂಡಿದ್ದು ಆ ಲೋಪ ದೋಷಗಳನ್ನೆಲ್ಲ ಕೂಡ ನಾವು ಅವ್ರಿಗೆ ತಿಳಿಸಿದ್ದೇವೆ ಆಮೇಲೆ ಒಂದಷ್ಟು ಜನ ಬಿ ಎಲ್ ಎಗಳು ಯಾರು ಇದನ್ನ ಈ ರೀತಿ ಮಾಡಿದ್ದಾರೆ ಒಂದೇ ಮನೆ ಎರಡೆರಡು ಓಟ್ನ ಭಾಗ ಮಾಡಿದ್ದಾರೆ ಆ ಕೆಲವರು ಮೈನಾರ್ಟೀಸ್ ಓಟ್ನ ತೆಗೆದಿದ್ದಾರೆ ಸೊ ಇಂತಹ ಕೆಲವು ಕೆಲವರು ಬ್ಯಾಕ್ವರ್ಡ್ ಕ್ಲಾಸ್ ಓಟ್ನ ತೆಗೆದಿದ್ದಾರೆ ಕೆಲವು ಮನೆ ಆಗದೆ ಹೋದವ್ರನ್ನ ಓಟ್ನ ಶಿಫ್ಟ್ ಮಾಡಿದ್ದಾರೆ ಆಮೇಲೆ ಒಂದೇ ಬೂತಲ್ಲೇನೆ ಮೂರ್ ಮೂರು ಸತಿ ಓಟ್ ಬಂದಿದೆ ಒಂದು ಬೂತಲ್ಲಿ ಎರಡೆರಡು ಓಟ್ ಇದೆ ಒಂದೇ ಮನೆಯದು ಇನ್ನೊಂದು ಬೂತಲ್ಲೂ ಓಟ್ ಇದೆ ಡಬಲ್ ಡಬಲ್ ಓಟು ಮೂರು ಓಟು ನಾಲ್ಕು ಓಟ್ ಕೂಡ ಮಾಡಿದ್ದಾರೆ ಅದೆಲ್ಲ ದಾಖಲೆಗಳೆಲ್ಲ ನಾವೆಲ್ಲ ಹೊಟ್ಟಿದ್ದೀವಿ ಅಂತವ್ರನ್ನೆಲ್ಲ ಕೂಡಲೇ ಫಸ್ಟ್ ರಿಪೋರ್ಟ್ ತರಿಸ್ಕೊಂಡು ನಾವು ರಿವೆರಿಫೈ ಮಾಡಿ ಅವ್ರನ್ನ ಫಸ್ಟ್ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೇವೆ ಯಾರೇ ಆಗಲಿ ನಿರ್ದಾಕ್ಷಿಣ್ಯ ಇಲ್ಲದೆ ಅಂತವ್ರನ್ನೆಲ್ಲ ಬಿ ಎಲ್ಒಗಳನ್ನೆಲ್ಲ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೇವೆ ಸೊ ಅದಕ್ಕೆ ನಮ್ದು ರಿಕ್ವೆಸ್ಟ್ ಇದೆ ಸೊ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಈ ಎಲ್ಲ ಮತದಾರರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಪ್ರತ್ಯೇಕವಾಗಿ ರಾಜ್ಯದ ಚುನಾವಣೆ ಅವರೇ ಸಪರೇಟ್ ಮಾಡಕ್ಕೆ ಆ ಕೆಲಸ ಅವರು ಮಾಡ್ತಾ ಇದ್ದಾರೆ ನಾನು ಅದನ್ನೆಲ್ಲ ನನಗದೆಲ್ಲ ಗೊತ್ತಿಲ್ಲ ನನಗದ ಅದೆಲ್ಲ ನಾನು ಚರ್ಚೆ ಮಾಡಕ್ಕೆ ಹೋಗಲ್ಲ ನಾವು ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಈ ಎಲೆಕ್ಷನ್ ಮಾಡಕ್ಕೆ ಜವಾಬ್ದಾರಿ ಕೊಟ್ಟಿದ್ದೀವಿ ಅವರು ಮಾಡ್ತಾ ಇದ್ದಾರೆ ಮಾಡ್ತಾ ಮಾಡ್ತಾರಂತ ನೀವು ಬಹಳ ಹಿಂದೆ ನಾವು ಯಾಕೆ ಕೊಟ್ಟು ಇವ್ರಿಗೆ ಆ ಹೋಟ್ಲಲ್ಲಿ ಸರಿ ಇಲ್ಲ ಅಂತ ನಾವು ಹೇಳಿದೀವಿ ನಾವು ನೀವೇ ಸಪ್ರೇಟ್ ಆಗಿ ಮಾಡಬೇಕು ಅಂತ ಹೇಳಿದೀವಿ ಎಲ್ಲ ಹೋಗಿ ಪಿಂಗ್ ಮಾಡಲಿ ಕರೆಂಟ್ ಆಗಿ ಹುಡುಕಿ ಎಲ್ಲರಿಗೂ ಯಾರು ಮತದಾನದ ಹಕ್ಕಿಗೆ ಹರ್ತಾ ಇದ್ದಾರೆ ಅವ್ರಿಗೆಲ್ಲ ಮತ ಕೊಡ್ಲಿ ಅಂತ ಹೇಳಿ ನಮ್ಮ ಭವಿಷ್ಯ ಇದೆ ನಾಯಕತ್ವ ಗಟ್ಟಿಯಾಗಿದೆ ಅಂತ ಹೇಳಿದ್ದಾರೆ ನಾಯಕತ್ವ ಇದ್ದಾರೆ ಚರ್ಚೆ ಇಲ್ಲ ಅಂತ ಹೇಳಿದ್ದಾರೆ ಸರ್ ಎಲ್ರಿ ಐತೆ ಚರ್ಚೆ ಅಂದ್ರೆ ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ಎಲ್ಲೂ ಇಲ್ಲ ನಾನು ಮಾದೇವ್ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ ನಾನು ಹಿಂದೆ ಹೇಳಿದ್ದೀನಿ ಇದು ನಮ್ಮ ನಾಯಕತ್ವದ ವಿಚಾರ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಖರ್ಗೆ ಸಾಹೇಬ್ ಹೇಳಿದ್ದಾರೆ ಇದು ನಾನು ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ನಾವೆಲ್ಲ ಸೇರಿ ತೆಗೆದುಕೊಂಡಿರುವಂತ ಒಂದು ತೀರ್ಮಾನ ಆ ತೀರ್ಮಾನ ಏನಿದೆ ಅಂದ್ರೆ ಟೈಮ್ ಬಂದಾಗ ಉತ್ತರ ಸಿಗ್ತದೆ ಇದೇನು ಕದ್ದು ಮುಚ್ಕೊಂಡು ಇಬ್ರು ಹುಟ್ಟು ವ್ಯವಹಾರ ಏನಿಲ್ಲ ಇದು ಸಿದ್ದರಾಮಯ್ಯವರೇ ಟೈಮ್ ಅಲ್ಲಿ ಏನ್ ಅದಕ್ಕೆ ಉತ್ತರ ಹೇಳ್ಬೇಕು ಅದನ್ನ ಜನಕ್ಕೆ ರಾಜ್ಯ ಜನಕ್ಕೆ ಸಂದರ್ಭ್ ಸಮೇ ಚರ್ಚೆ ಆಗಿದೆ ಸರ್ ನಾನು ಹೇಳ್ಬೇಕು ಅಷ್ಟು ಕೇಳ್ತಾ ಇದನ್ನ